ಅವರ ಹೊಟ್ಟೆ ಹಸಿವಿಗೆ ಆಹಾರವನ್ನು ಕೊಟ್ಟವರು, ಅವರಿಗೆ ರಕ್ಷಣೆ ಕೊಟ್ಟವರು ಇಸ್ಕಾನ್ನಿನ ಜನವೇ ಹೊರತು ಬೇರೆ ಇನ್ಯಾರೂ ಅಲ್ಲ. ನೀರಿನಲ್ಲಿ ಬಿದ್ದು ಸಾಯುವಂಥ ಒಂದು ವಿಷಜಂತುವನ್ನು ಮೇಲಕ್ಕೆತ್ತಿದವರ ಕೈಯನ್ನೇ ಕಚ್ಚುವ ರೀತಿಯಲ್ಲಿ ಈ ದಿವಸ ಅಲ್ಲಿ ಆ ಅನಾಹುತ ನಡೀತಾ ಇದೆ. ಜ್ಯೋತಿಯನ್ನು ಆರಿಸಲಿಕ್ಕೆ ಬಂದಂಥ ಈ ಪತಂಗಗಳು ರೆಕ್ಕೆ ಸುಟ್ಟುಕೊಂಡು ಬೀಳ್ತವೆ, ಜ್ಯೋತಿ ಹಾಗೆ ಉಳಿಯುತ್ತೆ. ಇವಕ್ಕೆಲ್ಲ ಸರಿಯಾದಂಥ ಮಾರ್ಗವನ್ನು ತೋರಿಸಿ ಇಡೀ ಜಗತ್ತು ಶಾಂತಯುತವಾಗಿ ಇರಬೇಕಾದ್ರೆ ಅದು ಹಿಂದೂ ಸನಾತನ ಧರ್ಮದ ಪರಂಪರೆಯನ್ನು ಎಲ್ಲರೂ ಅನುಸರಿಸುವುದರಿಂದ ಮಾತ್ರ. ಒಂದು ರಾಜ್ಯವನ್ನು ಕಾಪಾಡಬೇಕಾದ್ರೆ ರಾಜರ ಎಚ್ಚರವಾಗಿದ್ದರೆ ಸಾಕಾಗಿತ್ತು, ಅವನು ಅವನ ಸೈನ್ಯ ಅಷ್ಟೇ. ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ರಾಜರು, ನಾವೆಲ್ಲ ಎಚ್ಚರವಾಗಿರಬೇಕು. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವ ಉತ್ತಿಷ್ಠ ಪರಂತಪ. ನೋಡು, ಯಾವತ್ತು ಹೇಡಿತನವನ್ನು ನೀನು ಆಶ್ರಯಿಸಬೇಡ, ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿ. ನಮ್ಮ ಹೃದಯ ದೌರ್ಬಲ್ಯ ಇದೆಯಲ್ಲ, ಅದು ನಮ್ಮನ್ನು ಅಧಃಪತನಕ್ಕೆ ದಾರಿ ಮಾಡ್ತದೆ. ನಾವು ಆತ್ಮವಿಶ್ವಾಸದಿಂದ ಎದ್ದು ನಿಂತು ಧರ್ಮ ರಕ್ಷಣೆಗೋಸ್ಕರ, ಇಡೀ ಮಾನವ ಕುಲದ ಸಂಸ್ಕಾರವನ್ನು ಬೆಳೆಸೋದಕ್ಕೋಸ್ಕರ ನಾವು ಯಾವತ್ತೂ ಸಹ ಹಿಂದೆಗೀಬಾರ್ದು, ನಾವು ಅದಕ್ಕೆ ಸಿದ್ಧರಾಗಿ ನಿಲ್ಲಬೇಕು ಅಂತ. ನೋಡಿ, ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳ ಮೇಲೆ ನಡೀತಕ್ಕಂಥ ಅತ್ಯಾಚಾರ ಅವಿವೇಕ ಮತ್ತು ಅಸಂಸ್ಕಾರಿ ಮೃಗ ಮೃಗ ಸದೃಶವಾಗಿರ್ತಕ್ಕಂಥ ವ್ಯಕ್ತಿಗಳ ನೆಲೆಯಲ್ಲಿ ಅದು ನಡೀತಾ ಇದೆ. ಆ ರೀತಿ ಹಿಂದುತ್ವವನ್ನು ಸಂಪೂರ್ಣವಾಗಿ ವಿರೋಧಿಸುವಂತಹ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ, ಇದನ್ನು ನಾವು ಗಮನಿಸಬೇಕು. ನೋಡಿ, ಇವತ್ತು ಪ್ರಪಂಚದ ಯಾವುದೇ ದಿಕ್ಕಿನಲ್ಲಿರಲಿ, ಯಾವುದೇ ದೇಶದಲ್ಲಿರಲಿ, ಅಲ್ಲಿರ್ತಕ್ಕಂಥ ಹಿಂದೂಗಳು ಆ ದೇಶಕ್ಕೆ ಯಾವತ್ತೂ ಮಾರಕವಾಗಿಲ್ಲ, ಆ ದೇಶಕ್ಕೆ ದ್ರೋಹವನ್ನು ಬಗೆದಿಲ್ಲ, ಆ ದೇಶದ ಬೆಳವಣಿಗೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರೇರಣೆ ಪೋಷಣೆಯನ್ನು ಕೊಟ್ಟಿದ್ದಾರೆ. ಇವತ್ತು ಪ್ರಪಂಚದಲ್ಲಿ ಅದು ಗಮನಿಸಬೇಕಾದದ್ದು. ಇಂಗ್ಲೆಂಡಿನ ಪ್ರಧಾನಿಯಾಗಿದ್ದ ಋಷಿ ಸುನಕ್ ಆಗಿರಬಹುದು, ಅಥವಾ ಅಮೆರಿಕಾದಲ್ಲಿರ್ತಕ್ಕಂಥ ಉನ್ನತ ಹುದ್ದೆಗಳಲ್ಲಿರ್ತಕ್ಕಂಥ ನಮ್ಮ ಭಾರತೀಯ ಪರಂಪರೆಯ ಸಂಸ್ಕಾರವನ್ನು ಹೊಂದಿದಂಥ ಹಿಂದೂ ವ್ಯಕ್ತಿಗಳಿರಬಹುದು. ಇದಿಷ್ಟೇ ಅಲ್ಲ, ಯಾವುದೇ ದೇಶದಲ್ಲಿ ಇವರು ನಮಗೆ ಯಾವತ್ತೂ ಪೋಷಕರಾಗಿರ್ತಾರೆ, ನಮಗೆ ಯಾವತ್ತೂ ವಿರೋಧವನ್ನು ದ್ರೋಹವನ್ನು ಮಾಡೋದಿಲ್ಲ ಅಂತ ಅನ್ನುವಂಥ ಒಂದು ನೆಲೆ ಇಡೀ ಪ್ರಪಂಚದಲ್ಲಿ ಸಹಜವಾಗಿ ಬೆಳೀತಾ ಇದೆ. ಇವತ್ತು ಯಾವ ಇಸ್ಕಾನ್ ಮೇಲೆ ಬಾಂಗ್ಲಾದಲ್ಲಿ ದಾಳಿ ನಡೀತಾ ಇದೆಯೋ, ಅದೇ ಇಸ್ಕಾನ್ ಅರವತ್ತು ಅರವತ್ತಾರರಲ್ಲಿ ಸ್ವಾಮಿ ಪ್ರಭುಪಾದರು ಅಮೆರಿಕಾದಲ್ಲಿ ಪ್ರಾರಂಭ ಮಾಡದೆ ಹೋಗಿದ್ದರೆ ಅಮೆರಿಕಾದ ಯುವಕರೆಲ್ಲ ಮದ್ಯ ಚಟಗಳಿಗೆ ಈಡಾಗಿ ಅವರೆಲ್ಲರೂ ಸಹ ಹಿಪ್ಪಿಗಳು ಸಂಪೂರ್ಣವಾಗಿ ಇಡೀ ಅಮೆರಿಕಾ ದೇಶದ ಯುವ ಜನಾಂಗವನ್ನೇ ನಾಶ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಆದರೆ ಒಬ್ಬ ಹಿಂದೂ ಸನ್ಯಾಸಿ ಆ ಜಾಗದಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದು ಅವರ ದುಶ್ಚಟಗಳನ್ನು ದೂರ ಮಾಡಿ ಅವರಿಗೆ ಕೃಷ್ಣ ಭಕ್ತಿಯನ್ನು ಹೇಳಿಕೊಟ್ಟು ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿದ್ದು ಇಸ್ಕಾನ್ ಅಂತ ಅನ್ನುವಂಥದ್ದನ್ನು ನಾವು ಮರೆಯಬಾರದು. ಇದಿಷ್ಟೇ ಅಲ್ಲ, ಇದೇ ಬಾಂಗ್ಲಾದೇಶದಲ್ಲಿ ಯಾರು ಈ ಕೆಲಸ ಮಾಡಿ ಅವರ ವಿರುದ್ಧ ತೊಂದರೆ ಕೊಡ್ತಾ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ, ಅವರೆಲ್ಲರ ಕರೋನಾ ಕಾಲದಲ್ಲಿ ಬೇರೆ ಬೇರೆ ಸನ್ನಿವೇಶದಲ್ಲಿ ಅವರ ಹೊಟ್ಟೆ ಹಸಿವಿಗೆ ಆಹಾರವನ್ನು ಕೊಟ್ಟವರು, ಅವರಿಗೆ ರಕ್ಷಣೆ ಕೊಟ್ಟವರು, ಅವರ ಬೆಳವಣಿಗೆಗೆ ಪೂರಕರಾದವರು ಇಸ್ಕಾನ್ನಿನ ಜನವೇ ಹೊರತು ಬೇರೆ ಇನ್ಯಾರೂ ಅಲ್ಲ. ನೋಡಿ ಹೇಗಿದೆ ಅಂತ ಹೇಳಿದ್ರೆ, ನೀರಿನಲ್ಲಿ ಬಿದ್ದು ಸಾಯುವಂಥ ಒಂದು ಪ್ರಾಣಿಯನ್ನು, ಆ ಒಂದು ವಿಷಜಂತುವನ್ನು ಮೇಲಕ್ಕೆತ್ತಿದವರ ಕೈಯನ್ನೇ ಕಚ್ಚುವ ರೀತಿಯಲ್ಲಿ ಈ ದಿವಸ ಅಲ್ಲಿ ಆ ಅನಾಹುತ ನಡೀತಾ ಇದೆ. ಈ ಅನಾಹುತಕ್ಕೆ ಕಾರಣ ಇಷ್ಟೇ, ಹಿಂದೂಗಳ ಮನಸ್ಥಿತಿಯನ್ನು ಅವರನ್ನು ಸಂಪೂರ್ಣವಾಗಿ ಹಿಂಜರಿತಕ್ಕೆ ಒಳಮಾಡಿ ತಮ್ಮ ದರ್ಪ ದೌರ್ಜನ್ಯಗಳನ್ನು ಇಡೀ ಜಗತ್ತಿನಲ್ಲಿ ಆವರಿಸಬೇಕು ಅಂತನ್ನುವಂಥ ಷಡ್ಯಂತ್ರದ ಭಾಗ ಇದು. ಇದನ್ನು ನಾವು ಯಾವತ್ತೂ ಮರಿಬಾರ್ದು. ಇಲ್ಲಿ ನಾವು ಎಚ್ಚರಗೊಳ್ಳಬೇಕಾದಂಥ ಸನ್ನಿವೇಶ ಇದೆ. ಎಚ್ಚರಗೊಳ್ಳೋದು ಕೂಗಾಟಕ್ಕಲ್ಲ, ಎಚ್ಚರಗೊಳ್ಳೋದು ಘೋಷಣೆಗಲ್ಲ, ಎಚ್ಚರಗೊಳ್ಳೋದು ಈ ಷಡ್ಯಂತ್ರವನ್ನು ಯಾವ ರೀತಿ ಸಹಜವಾದ ರೀತಿಯಲ್ಲಿ ಹಿಮ್ಮೆಟ್ಟಿಸಬೇಕು ಅಂತನ್ನುವಂಥ ಒಂದು ಎಚ್ಚರಿಕೆಯ ನೆಲೆಯಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವಿರಬೇಕು. ಬಂದ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ನಮಗೆ ಬಿಸಿಯಾಗಿರ್ತಕ್ಕಂಥ ಹೃದಯ ಬೇಕು, ಆದರೆ ತಲೆ ತಣ್ಣಗಿರಬೇಕು. ತಲೆ ತಣ್ಣಗಿದ್ದು ಉತ್ಸಾಹ ಬಿಸಿಯಾಗಿರೋದಿದೆಯಲ್ಲ, ಇಂದು ಹಿಂದೂ ಧರ್ಮದ ವೈಶ ವೈಶಿಷ್ಟ್ಯ ಇದು. ನಾವು ಯಾವತ್ತೂ ಸಹ ಯಾವುದೇ ಒಂದು ಶತ್ರು ಮೈ ಮೇಲೆ ದಾಳಿ ಮಾಡಿದ್ರೂ ಸಹ ಎಚ್ಚರದಿಂದ ಆತನ್ನ ಎದುರಿಸುವಂಥ ಪ್ರಜ್ಞೆ ನಮಗಿದೆ. ನಾವು ಯಾರ್ದೋ ಕೂಗಾಟದಲ್ಲಿ, ಯಾರ್ದೋ ವ್ಯವಸ್ಥೆಯಲ್ಲಿ ಹುಂಬರ ಹಾಗೆ ಹಾರಾಡಿ ನಾವು ನಾವು ಹಳ್ಳಕ್ಕೆ ಬೀಳುವಂಥ ಕೆಲಸ ಇಡೀ ಇತಿಹಾಸದಲ್ಲಿ ಯಾವತ್ತೂ ಮಾಡಿಲ್ಲ. ಈ ವಾಸ್ತವತೆಯನ್ನು ತಿಳಿದು ದುಷ್ಟ ಶಿಕ್ಷಣಕ್ಕಾಗಿ, ಶಿಷ್ಟ ರಕ್ಷಣೆಗೋಸ್ಕರ ಹಿಂದೂ ಧರ್ಮ ಇವತ್ತು ತಲೆ ಎತ್ತಿ ನಿಲ್ಲೋದನ್ನು ನಾವು ನೋಡ್ತಾ ಇದ್ದೇವೆ. ಇಷ್ಟೇ ಅಲ್ಲ, ಇವತ್ತು ಪ್ರಪಂಚದಲ್ಲಿ ಪರಸ್ಪರ ವಿರೋಧದ ನೆಲೆ ಏನು ನಡೀತಾ ಇದೆ, ಪರಸ್ಪರ ಅಪನಂಬಿಕೆಯ ಹೋರಾಟಗಳೇನು ನಡೀತಾ ಇವೆ, ಇವಕ್ಕೆಲ್ಲ ಸರಿಯಾದಂಥ ಮಾರ್ಗವನ್ನು ತೋರಿಸಿ ಇಡೀ ಜಗತ್ತು ಶಾಂತಯುತವಾಗಿ ಇರಬೇಕಾದ್ರೆ ಅದು ಹಿಂದೂ ಸನಾತನ ಧರ್ಮದ ಪರಂಪರೆಯನ್ನು ಎಲ್ಲರೂ ಅನುಸರಿಸುವುದರಿಂದ ಮಾತ್ರ. ಇದನ್ನು ನಾವು ತಿಳ್ಕೊಳ್ಬೇಕು. ನಮ್ಮ ಋಷಿಗಳು ಕೇವಲ ನಮ್ಮ ಹಿತವನ್ನೇ ಬಯಸಲಿಲ್ಲ, ಕೃಣ್ವಂತ ವಿಶ್ವ ಮಾರ್ಯಂ ಅಂತ ಹೇಳಿದ್ರು. ಇಡೀ ಪ್ರಪಂಚವನ್ನು ನಾಗರಿಕತೆಯ ನೆಲೆಯಲ್ಲಿ ಬೆಳೆಸೋಣ, ಎಲ್ಲರೂ ಮನುಷ್ಯರಾಗಲಿ, ಎಲ್ಲರೂ ಸಂಪೂರ್ಣವಾಗಿ ಪರಸ್ಪರಂ ಭಾವಯಂತಹ ಶ್ರೇಯಃಪರಮವಾಪ್ಸ್ಯಥ, ಎಲ್ಲರೂ ಎಲ್ಲರಿಗಾಗಿ ಬದುಕಿ ಎಲ್ಲರೂ ಬೆಳಕಾಗೋಣ ಅಂತನ್ನುವಂಥ ನೆಲೆಯನ್ನು ಹೇಳಿಕೊಟ್ಟಿದ್ದು. ಆದರೆ ಏನು ಮಾಡ್ತೀರಿ, ಬೆಳಕಿಗೆ ವಿರೋಧಿಯಾಗಿರ್ತಕ್ಕಂಥ ಗೂಬೆಗಳು ಅವು ಏನು ಮಾಡ್ತವೆ ಅಂತಂದರೆ ಬೆಳಕನ್ನು ಆರಿಸಲಿಕ್ಕೆ ಪ್ರಯತ್ನ ಮಾಡ್ತವೆ. ಆದರೆ ಜ್ಯೋತಿಯನ್ನು ಆರಿಸಲಿಕ್ಕೆ ಬಂದಂಥ ಈ ಪತಂಗಗಳು ರೆಕ್ಕೆ ಸುಟ್ಟುಕೊಂಡು ಬೀಳ್ತವೆ, ಜ್ಯೋತಿ ಹಾಗೆ ಉಳಿಯುತ್ತೆ. ಇದನ್ನು ನಾವು ತಿಳ್ಕೊಳ್ಬೇಕು. ನಾವೆಲ್ಲ ಇವತ್ತು ಕೇವಲ ಒಂದು ಬೆಂಗಳೂರು, ಒಂದು ಕರ್ನಾಟಕ ಅಥವಾ ಒಂದು ಭಾರತ ಅಂತ ಯೋಚನೆ ಮಾಡುವ ಸ್ಥಿತಿ ಇಲ್ಲ. ಈಗ ಇಡೀ ಪ್ರಪಂಚ ಎಲ್ಲ ಕಡೆಯೂ ಎಲ್ಲವನ್ನೂ ನೋಡ್ತಕ್ಕಂಥ ತಂತ್ರಜ್ಞಾನ ವಿಶೇಷವಾಗಿ ಬೆಳೆದಿದೆ. ಈ ವ್ಯವಸ್ಥೆಯನ್ನೇ ನಮ್ಮ ಹಿಂದಿನವರು ಹೇಳಿದ್ದು. ವಾಸ್ತವವಾಗಿ ಹೇಳೋದಾದರೆ ನಾವು ಇಡೀ ವಿಶ್ವದ ನೆಲೆಯಲ್ಲಿ ನಾವು ನಮ್ಮ ನಮ್ಮನ್ನು ಅಜ್ಞಾನಕ್ಕೆ ತಳ್ಳಿ, ಈ ವಿದೇಶಿಯರು ಬಂದು ನಮ್ಮ ಮೇಲೆ ಆಕ್ರಮಣ ಏನು ಮಾಡಿದ್ರು, ನಮ್ಮನ್ನು ಅಜ್ಞಾನಕ್ಕೆ ತಳ್ಳಿ ನಮ್ಮ ಬಲವನ್ನು ಮುಚ್ಚಿಟ್ರು. ನಾವೊಂದು ರೀತಿಯಲ್ಲಿ ಶಾಪಗ್ರಸ್ತನಾದ ಬಾಲ ಹನುಮನ ಹಾಗೆ ನಮ್ಮ ಶಕ್ತಿ ತಿಳಿದೇ ಕೂತಿದ್ದೇವೆ. ಈ ಪ್ರಸಂಗಗಳು ಮತ್ತೆ ನಮ್ಮನ್ನು ವಾಸ್ತವ ಪ್ರಜ್ಞೆಯ ಕಡೆಗೆ ಕರ್ಕೊಂಡು ಹೋಗುವಂಥ ಒಂದು ಎಚ್ಚರದ ಸಂದೇಶ ಅಂತ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಈ ಲೆಕ್ಕವನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಂಡು ನಮ್ಮೊಳಗಿರುವ ಆತ್ಮಶಕ್ತಿಯನ್ನು ಬೆಳೆಸಿಕೊಂಡು ಇಡೀ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಸಹ ಸ್ವಾಭಿಮಾನಿಗಳಾಗಿ ತಲೆ ಎತ್ತಿ ವಿಶ್ವ ಶಾಂತಿಯಿಂದ ಬದುಕಲಿಕ್ಕೆ ಬೇಕಾದಂಥ ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ತೇವೆ ಅನ್ನೋದು ಬೇಕು. ಒಂದು ಮಾತು, ಪುರಾಣದ ಒಂದು ಮಾತು ನಾವು ಹೇಳ್ತೇವೆ, ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದ ಅಂತ. ಅಲ್ಲ, ಆ ಭಗವಂತ ಬಂದು ಅವನನ್ನು ವಿನಂತಿ ಮಾಡಿಕೊಂಡ, ಪಾತಾಳ ಲೋಕದಲ್ಲಿ ಅವ್ಯವಸ್ಥೆ ಇದೆ, ಅದನ್ನು ಸರಿ ಮಾಡಬೇಕಾದ್ರೆ ಯಾರೂ ಸಾಧ್ಯ ಇಲ್ಲ, ನೀನೇ ಹೋಗಬೇಕು ಅಂತ. ಆವಾಗ ಬಲಿಚಕ್ರವರ್ತಿ ಹೇಳ್ದ, ನೀನು ನನಗೆ ಮಾರ್ಗದರ್ಶಕನಾಗಿ ಬರಬೇಕು ಅಂತ. ಆವಾಗ ಪರಮಾತ್ಮ ಕಪಿಲ ಮಹರ್ಷಿಗಳ ರೂಪದಲ್ಲಿ ಕಪಿಲ ಮಹರ್ಷಿಗಳ ರೂಪದಲ್ಲಿ ಅವನು ಮಾರ್ಗದರ್ಶಿಯಾಗಿ ಹೋದ. ಅವರಿಬ್ಬರೂ ಪಾತಾಳ ಲೋಕವನ್ನು ಮನುಷ್ಯ ಲೋಕವನ್ನಾಗಿ ಮಾಡಿದ್ರು. ಯಾವುದು ಪಾತಾಳ ಲೋಕ? ನಾನು ಕಥೆ ಹೇಳ್ತಾ ಇಲ್ಲ, ಹರಿಕಥೆ ಹೇಳ್ತಾ ಇಲ್ಲ, ಇತಿಹಾಸದ ಪುಟಗಳಲ್ಲಿ ಸುಪ್ತವಾಗಿ ಮರ್ತಿರುವಂಥ ವಿಚಾರ ಹೇಳ್ತಾ ಇದ್ದೇನೆ. ಇವತ್ತು ಯಾವುದು ಅಮೆರಿಕ ಖಂಡ ಇದೆ ಅದು ಪಾತಾಳ ಲೋಕ. ಪಾತಾಳ ಲೋಕದ ಸ್ಥೂಲವಾಗಿರ್ತಕ್ಕಂಥ ಕಲ್ಪನೆಯನ್ನು ಗರುಡ ಪುರಾಣದಲ್ಲಿ ಏನು ಹೇಳಿದೆ, ಆ ಇವತ್ತು ಭೌಗೋಳಿಕವಾಗಿ ಅಲ್ಲಿ ನಾವು ಗುರುತಿಸಬಹುದು. ಅದಷ್ಟೇ ಅಲ್ಲ, ಕಪಿಲ ಮಹರ್ಷಿಗಳು ಇದ್ದಂಥ ಜಾಗ ಕಪಿಲಾರಣ್ಯ ಅಂತ ಅನ್ನುವಂಥ ಮಾತನ್ನು ನಾವು ಹೇಳ್ತೇವೆ. ಆ ಕಪಿಲಾರಣ್ಯ ಇವತ್ತು ಇದೆ, ಆದರೆ ಅಪಭ್ರಂಶ ಭಾಷೆಯ ವ್ಯವಸ್ಥೆಯಲ್ಲಿ ಕಪಿಲಾರಣ್ಯ ಕ್ಯಾಲಿಫೋರ್ನಿಯಾ ಆಗಿದೆ ಇವತ್ತು. ಅಲ್ಲಿ ಸಗರ ಚಕ್ರವರ್ತಿಗಳು ಅವರ ಮಕ್ಕಳು ಕಪಿಲ ಮಹರ್ಷಿಗಳ ಮೇಲೆ ದಾಳಿ ಮಾಡಿದಾಗ ಅವರ ದೃಷ್ಟಿಯಿಂದ ಸುಟ್ಟು ಬೂದಿಯಾದಂಥ ಆ ಸಗರ ಚಕ್ರವರ್ತಿಯ ಮಕ್ಕಳ ಬೂದಿಯ ರಾಶಿ ಇತ್ತಲ್ಲ, ಅದನ್ನು ಇತಿಹಾಸದಲ್ಲಿ ಹೇಳ್ತಾರೆ. ಇವತ್ತು ಕಪಿಲಾರಣ್ಯ ಕ್ಯಾಲಿಫೋರ್ನಿಯಾದ ಹತ್ರ ಆಶ್ಲ್ಯಾಂಡ್ ಅನ್ನುವಂಥ ಭೂಮಿ ಇದೆ. ಇವನ್ನೆಲ್ಲ ನಾವು ಗಮನಿಸಿದ್ರೆ ಹಿಂದೆ ಒಂದು ಕಾಲದಲ್ಲಿ ಇಡೀ ವಿಶ್ವವನ್ನೇ ಆವರಿಸಿರ್ತಕ್ಕಂಥ ಭಾರತೀಯ ಸನಾತನ ಸಂಸ್ಕೃತಿಯನ್ನು ಮತ್ತೆ ಆ ಜಾಗವನ್ನು ಮುಟ್ಟಿಸುವಂಥ ಸನ್ನಿವೇಶಕ್ಕೆ ನಮ್ಮ ಕುಂಭಕರ್ಣನ ನಿದ್ದೆಯನ್ನು ಹೋಗಲಾಡಿಸಿ ನಮ್ಮನ್ನು ಜಾಗೃತಗೊಳಿಸುವಂತಹ ಪ್ರಯತ್ನ ಭಗವಂತ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಅನ್ನೋದನ್ನು ತಿಳಿದು ನಾವು ಎಚ್ಚರದಿಂದ ಇದನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡು ನಾವು ಪರಿಪೂರ್ಣರಾಗುವುದರ ಜೊತೆಗೆ ಇಡೀ ವಿಶ್ವವನ್ನು ಆ ನೆಲೆಯಲ್ಲಿ ಜಾಗೃತಗೊಳಿಸುವ ಕೆಲಸ ಆಗಬೇಕು. ದುಷ್ಟ ಶಕ್ತಿಗಳನ್ನು ಸಂಪೂರ್ಣವಾಗಿ ಹಿಮ್ಮೆಟ್ಟಿಸಬೇಕು. ಈ ದುಷ್ಟ ಶಕ್ತಿಗಳಿಗೆ ಪ್ರೇರಕವಾಗಿರ್ತಕ್ಕಂಥ ಸ್ವಾರ್ಥಿ ವ್ಯಕ್ತಿಗಳ ಆಟವನ್ನು ನಾವು ನಿಲ್ಲಿಸಬೇಕು. ಇದಕ್ಕೆ ಭಾರತ ಈಗ ಸನ್ನದ್ಧವಾಗಬೇಕಾದಂಥ ಅನಿವಾರ್ಯತೆ ಇದೆ. ಈ ಕಾರಣಕ್ಕೋಸ್ಕರ ನಮ್ಮ ಭಾರತ ಸರ್ಕಾರದ ಮೇಲೆ ನಾವು ನಮ್ಮ ವಿನಂತಿಯನ್ನು ಸಲ್ಲಿಸೋಣ. ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂಗಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯದ ವಿರುದ್ಧವಾಗಿ ನಾವು ಕಠಿಣವಾಗಿರ್ತಕ್ಕಂಥ ಹೋರಾಟದ ನೆಲೆಯನ್ನು ನಾವು ತಲುಪಬೇಕು. ಅಷ್ಟೇ ಅಲ್ಲ, ವಿಶ್ವಸಂಸ್ಥೆಯಲ್ಲೂ ಸಹ ಇಡೀ ವಿಶ್ವದ ವಾಸ್ತವ ಪ್ರಜ್ಞೆಯುಳ್ಳಂಥ ಜನ ಈ ಧರ್ಮಾಂಧರ ಹೋರಾಟಗಳಿಗೆ ಅಡ್ಡಿ ತರ್ತಕ್ಕಂಥ ವ್ಯವಸ್ಥೆಗೆ ಎಚ್ಚರಗೊಳ್ಳುವಂತೆ ಪ್ರೇರಣೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ರಾಜಪ್ರಭುತ್ವಕ್ಕೆ ವ್ಯತ್ಯಾಸ ತಿಳ್ಕೊಳ್ಳಿ. ಒಂದು ರಾಜ್ಯವನ್ನ ಕಾಪಾಡಬೇಕಾದ್ರೆ ರಾಜರ ಎಚ್ಚರವಾಗಿದ್ದರೆ ಸಾಕಾಗಿತ್ತು, ಅವನು ಅವನ ಸೈನ್ಯ ಅಷ್ಟೇ. ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ರಾಜರು, ನಾವೆಲ್ಲ ಎಚ್ಚರವಾಗಿರಬೇಕು. ಪ್ರಜಾಪ್ರಭುತ್ವ ಅಂತಂದ್ರೆ ಹರಿವ ನದಿ ಇದ್ದ ಹಾಗೆ. ಹರಿವ ನದಿಗೆ ಮೈಯೆಲ್ಲ ಕಾಲು, ಬೀಸುವ ಗಾಳಿಗೆ ಮೈಯೆಲ್ಲ ಕೈ, ಉರಿವ ಅಗ್ನಿಗೆ ಮೈಯೆಲ್ಲ ನಾಲಿಗೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರೂ ಅಧಿಕಾರಿಗಳು. ಈ ಲೆಕ್ಕದಲ್ಲಿ ನಾವೆಲ್ಲ ನಮ್ಮ ಬಹುಮತದ ನೆಲೆಯನ್ನು ಸರ್ಕಾರಕ್ಕೆ ತಲುಪಿಸಿ ಸರ್ಕಾರದ ಹಿಂದೆ ಬೆಂಬಲವಾಗಿ ನಿಂತು ಇಡೀ ವಿಶ್ವದಲ್ಲಿ ಹಿಂದೂಗಳ ಮೇಲೆ ಆಗ್ತಕ್ಕಂಥ ಎಲ್ಲ ದರ್ಪ ದೌರ್ಜನ್ಯಗಳನ್ನು ವಿರೋಧಿಸುವತ್ತ ನಾವು ಏಕಚಿತ್ತಗೊಳ್ಳೋಣ. ನಮ್ಮೆಲ್ಲರ ಪ್ರಯತ್ನ ಸಮಚಿತ್ತವಾಗಿ ನಮ್ಮ ಗುರಿ ಸಾಧನೆಯತ್ತ ಸಂಪೂರ್ಣವಾಗಿ ಜರುಗಲಿ. ಇದೊಂದು ಪ್ರೇರಣೆ, ಪೋಷಣೆ. ಇದು ನಾಡಿನ ಎಲ್ಲರನ್ನೂ ಎಚ್ಚರಗೊಳಿಸಲಿ. ಎಲ್ಲರೂ ಈ ದಿಸೆಯಲ್ಲಿ ನಾವು ಮುಂದುವರೆದು ಸಂಪೂರ್ಣವಾಗಿ ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯೋಣ. ನಮ್ಮಲ್ಲಿರ್ತಕ್ಕಂಥ ಒಂದು ಅಜ್ಞಾನದ ವ್ಯವಸ್ಥೆಗಳನ್ನೆಲ್ಲ ದೂರ ಮಾಡಬೇಕು. ಈ ಜಾತಿ ಪದ್ಧತಿಯ ವ್ಯವಸ್ಥೆಯನ್ನು ಕುರಿತು ಬಸವಣ್ಣ ಹೇಳ್ತಾರೆ, ಶೆಟ್ಟಿ ಎಂಬೆನೆ ಸಿರಿಯಾಳನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ, ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅಂತ ಹೇಳ್ತಾರೆ. ಇಂಥ ಮಾತುಗಳನ್ನು ನಾವು ಜನ ಜಗತ್ತಿನಲ್ಲಿ ಹರಡಿ ನಾವೆಲ್ಲ ಮನುಷ್ಯರು, ನಾವೆಲ್ಲ ಭಗವಂತನ ಸೃಷ್ಟಿ, ಈ ನೆಲೆಯಲ್ಲಿ ಪರಿಪೂರ್ಣತೆಯ ಹಾದಿಯಲ್ಲಿ ಹೋಗೋಣ. ನಮ್ಮ ಮುಂದಿನ ಪೀಳಿಗೆ ಈ ಜಗತ್ತಿಗೆ ಬೆಳಕಾಗಿ ಮಾರ್ಗದರ್ಶಕವಾಗಿ ಬೆಳೆಯುವಂತೆ ಸಂಸ್ಕಾರವಂತರಾಗೋಣ ಅಂತನ್ನುವಂಥ ಮಾತನ್ನು ಹೇಳ್ತಾ, ಈ ಒಂದು ಹಿಂದೂ ಹಿತರಕ್ಷಣಾ ವೇದಿಕೆಯ ಸಂಕಲ್ಪ ಏನಿದೆ, ಈ ಸಂಕಲ್ಪದ ದುಂದುಬಿ ಹಿಂದೂ ಸಮಾಜವನ್ನು ಎಚ್ಚರಿಸಿ ಮಾನವ ಮೌಲ್ಯಗಳನ್ನು ಜಗತ್ತಿಗೆ ತಲುಪಿಸುವಂಥ ಕೆಲಸ ಮಾಡಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.